ಆ, ಎಲ್ಲರಿಗೂ ನಮಸ್ಕಾರ. ಆರ್ ಸಿ ಬಿಯ ಸತತ ಸತತ ಐದನೇ ಪಂದ್ಯ ಗೆದ್ದು ಬೀಗಿದ ಆರ್ ಸಿ ಬಿ ತಂಡ. ಇದು ಆರ್ ಸಿ ಬಿಯ ಒಂದು ಹೊಸ ಅಧ್ಯಾಯ. ಇನ್ನು R C B play off ಆಸೆ ಜೀವಂತ. ಇನ್ನು ನೆಕ್ಸ್ಟ್ ಬರುವಂಥ ಮ್ಯಾಚ್ನಲ್ಲಿ ಆರ್ ಸಿ ಬಿ ತಂಡವು ಚೆನ್ನೈಯನ್ನು ಎದುರಿಸಲಿದೆ. ಅದು ಬೆಂಗಳೂರಿನಲ್ಲಿದೆ. ಅದರಲ್ಲಿ ಚೆನ್ನೈ ತಂಡವನ್ನು ಆರ್ ಸಿ ಬಿ ತಂಡ ಒಂದು ಆ, ಭರ್ಜರಿ ಅಂತರದಿಂದ ಜಯವನ್ನು ಕಂಡರೆ ಒಂದು ಆರ್ ಸಿ ಬಿ ಒಂದು ಪ್ಲೇ ಆಫ್ ಅಂತ ಖಚಿತವಾಗಬಹುದು. ಅದಕ್ಕೂ ಮುಂಚೆ ಒಂದಿಷ್ಟು ಮ್ಯಾಚ್ಗಳಿವೆ. ಅದಕ್ಕಿಂತ ಮುಂಚೆ ಒಂದಿಷ್ಟು ಎಲ್ ಎಸ್ ಜಿ ತಂಡವು ಒಂದನ್ನು ಮ್ಯಾಚನ್ನು ಸೋಲ್ಬೇಕಾಗುತ್ತದೆ ಮತ್ತು ಎಸ್ ಆರ್ ಎಚ್ ತಂಡವು ಎರಡಕ್ಕೆ ಎರಡು ಸೋತ್ರು ಪರವಾಗಿಲ್ಲ. ಇಲ್ಲ ಅಂದ್ರೂ ಕೂಡ ಎಲ್ ಎಸ್ ಜಿ ತಂಡವು ಒಂದು ಮ್ಯಾಚನ್ನು ಸೋತ್ರೆ ನಮ್ಮ ಆರ್ ಸಿ ಬಿ ತಂಡವು ಒಂದು ಚೆನ್ನೈ ವಿರುದ್ಧ ಒಂದು ಬೃಹತ್ತಾದಂಥ ಜಯ ಗಳಿಸಿದಲ್ಲಿ ಪ್ಲೇ ಆಫ್ ಹೋಗೋದು ಒಂದು ಖಚಿತ ಅಂತಲೇ ಹೇಳಬೇಕು. ಓಕೆ, ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ಹೇಳೋಕ್ಕೂ ಮುಂಚೆ ನನ್ನ channel name Mahesh Cric Info channel. ಇದನ್ನು ಎಲ್ಲರೂ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ನನ್ನ ಮೊದಲಿಗೆ ನನ್ನ ವಿಡಿಯೋನ ಮೊದಲಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮೊದಲು, ಆನಂತರ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಆನಂತರ ಒಂದು ಕ್ಷಣವನ್ನು ಮಿಸ್ ಮಾಡದೆ ಪೂರ್ಣವಾಗಿ ವಿಡಿಯೋನ ನೋಡಬೇಕು. ಓಕೆ, ಹೇಳ್ಬೇಕಪ್ಪ ಅಂದರೆ ನಿನ್ನೆ ನಡೆದಂಥ ಆರ್ ಸಿ ಬಿ ಮತ್ತು ಡೆಲ್ಲಿ ಆ, ಈ ಮ್ಯಾಚ್ನ ನಡುವೆ ನಡೆದಂಥ ಪಂದ್ಯದಲ್ಲಿ ಒಂದು ಅದ್ಭುತವಾದಂಥ ರಸದೌತಣ ನೀಡಿದ್ದಾರೆ ಅಂತಲೇ ಹೇಳಬೇಕು. ಆರ್ ಸಿ ಬಿ ಮತ್ತು ಡಿ ಸಿ ಇವರ ನಡುವೆ ನಡೆದಂಥ ಮ್ಯಾಚ್ನಲ್ಲಿ ಟಾಸನ್ನು ಗೆದ್ದಂಥ ಡಿ ಸಿ ತಂಡವು ಒಂದು ಬೌಲಿಂಗನ್ನು ಆಯ್ಕೆ ಮಾಡಿದ್ದು ಒಂದು ಸರಿಯಾದ ನಿರ್ಧಾರ ಅಂತ ಅನ್ಕೊಂಡಿದ್ರು ಡೆಲ್ಲಿ ತಂಡದವರು. ಆದರೆ ನಮ್ಮ ಆರ್ ಸಿ ಬಿ ಒಂದು ಬೃಹತ್ತಾದಂಥ ಆ, ಮೊದಲು ಬ್ಯಾಟ್ ಮಾಡಿದಂಥ ಆರ್ ಸಿ ಬಿ ಟಾಸ್ ಸೋತು ಬ್ಯಾಟಿಂಗ್ ಇಳಿದಂಥ ಆರ್ ಸಿ ಬಿ ತಂಡ ಒಂದು ಬೃಹತ್ತಾದಂಥ ಟಾರ್ಗೆಟನ್ನು ನೀಡಿತು. ಅದರಲ್ಲಿ ಆರ್ ಸಿ ಬಿ ಒಂದು ಒನ್ನೂರ ಎಂಬತ್ತೇಳು ರನ್ ಗಳಿಸಿ ಒಂದು ಒಂಬತ್ತು ವಿಕೆಟನ್ನು ಕಳ್ಕೊಂಡು ಒಂದು ಒನ್ನೂರ ಎಂಬತ್ತೆಂಟು ರನ್ಗಳ ಒಂದು ಟಾರ್ಗೆಟನ್ನು ನೀಡಿತು. ಅದರ ಪರವಾಗಿ ಅದರಲ್ಲಿ ನಮ್ಮ ಬ್ಯಾಟ್ಸ್ಮನ್ ಯಾರಪ್ಪ ಚೆನ್ನಾಗಿ ಆಡ್ದಪ್ಪ ಅಂದರೆ ಕೊಹ್ಲಿ. ಕೊಹ್ಲಿ ಅವರು ಒಂದು ಇಪ್ಪತ್ತೇಳು ರನ್ ಗಳಿಸಿದರು. ಅದರಲ್ಲಿ ಒಂದು ಮೂರು ಸಿಕ್ಸರ್ ಮತ್ತು ಒಂದು ಬೌಂಡ್ರಿ ಸಹಿತ ಒಂದು ಅದ್ಭುತವಾದಂಥ ಸ್ಟ್ರೈಕ್ ರೇಟ್ ಮೂಲಕ ಅವರು ಒಂದಿಷ್ಟು ಗಮನ ಸೆಳೆದರು. ಅದರಂತೆ ಅವರು ವಿಕೆಟ್ ಆದ ನಂತರ ಬಂದಂಥ will Jacks ಅವರು ಒಂದು ನಲವತ್ತೊಂದು ರನ್ ಗಳಿಸಿ ಇಪ್ಪತ್ತೊಂಬತ್ತು ಎಸೆತಗಳನ್ನ ಎದುರಿಸಿ ಮೂರು ಸಿಕ್ಸ್ ಇದು ಮೂರು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳನ್ನು ಗಳಿಸಿದರು. ನಂತರ ಬಂದಂಥ ರಾಪ ಅಂದರೆ ರಜತ್ ಪಟಿದಾರ್ ಇವರು ಐವತ್ತೆರಡು ರನ್ ಗಳಿಸಿ ಒಂದು ಮೂವತ್ತೆರಡು ಬಾಲ್ಗಳಲ್ಲಿ ಒಂದು ಮೂರು ಭರ್ಜರಿ ಆದಂಥ ಸಿಕ್ಸರ್ ಮತ್ತು ಮೂರು ಭರ್ಜರಿ ಆದಂಥ ಬೌಂಡರಿಗಳನ್ನ ಸೇರಿಸುವ ಮೂಲಕ ಒಂದು ಆರ್ ಸಿ ಬಿ ತಂಡಕ್ಕೆ ಒಂದು ಬಿಗ್ ರನ್ ಸ್ಕೋರ್ ಮಾಡುವಲ್ಲಿ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೇಕು. ಇದರಂತೆ ಆರ್ ಸಿ ಬಿ ತಂಡ ಒಂದೂರ ಎಂಬತ್ತೇಳು ರನ್ ಗಳಿಸಿ ಒಂಬತ್ತು ವಿಕೆಟನ್ನು ಕಳೆದುಕೊಂಡು ಒಂದು ಬೃಹತ್ತಾದಂಥ ಟಾರ್ಗೆಟ್ ಅನ್ನು ನೀಡಿತು. ಒಂದೂರ ಎಂಬತ್ತೆಂಟು ರನ್ ಟಾರ್ಗೆಟ್ ಅನ್ನು ನೀಡಿತು. ಅದರಂತೆ ಬೌಲಿಂಗ್ ಅನ್ನು ಮಾಡಿದಂಥ ಡೆಲ್ಲಿ ತಂಡವು ಒಂದು ಆರ್ ಸಿ ಬಿಯ ಒಂದಿಷ್ಟು ರನ್ ಗಳಿಸುವ ಇನ್ನೂ ಹೆಚ್ಚಿನ ರನ್ ಗಳಿಸುವ ಅಲ್ಲಿ ಒಂದಿಷ್ಟು ಆರ್ ಸಿ ಬಿ ವಿಫಲತೆಯನ್ನು ಆ ಡೆಲ್ಲಿ ತಂಡ ಒಂದು ಯಶಸ್ವಿಯಾಗಿ ಮಾಡಿತು ಅಂತಲೇ ಹೇಳ್ಬೇಕು. ಡೆಲ್ಲಿಯಲ್ಲಿ ಬೌಲಿಂಗ್ ಯಾರಪ್ಪ ಚೆನ್ನಾಗಿ ಹಾಕ್- ಹಾಕಿದಪ್ಪ ಅಂದರೆ ಇಶಾಂತ್ ಶರ್ಮಾ ಅವರು ಮೂರು ಓವರ್ಗಳನ್ನು ಹಾಕಿ ಮೂವತ್ತೊಂದು ರನ್ಗಳ ಕೊಟ್ಟು ಒಂದು ವಿಕೆಟ್ನ ಪಡೆದ್ರೆ ಒಂದು ಎಕಾನಮಿ ರೇಟಲ್ಲಿ ಹತ್ತು ಟೆನ್ ಪಾಯಿಂಟ್ ತ್ರೀ ಅಂದರೆ ಒಂದಿಷ್ಟು ದುಬಾರಿ ಆದ ಅಂತಲೇ ಹೇಳಬೇಕು. ನಂತರದಲ್ಲಿ ಖಲೀಲ್ ಅಹಮದ್ ಅವರು ನಾಲ್ಕು ಓವರನ್ನು ಹಾಕಿ ಮೂವತ್ತೊಂದು ರನ್ ನೀಡಿ ಎರಡು ವಿಕೆಟನ್ನು ಪಡೆದು ಒಂದು ಎಕಾನಮಿಯಲ್ಲಿ ಗ್ರೇಟ್ ಇದ್ದಂತೆ ಕನ್ಸಿಸ್ಟೆಂಟ್ ಅಂದರೆ ಗ್ರೇಟ್ ಆಗಿ ಎಕಾನಮಿಯಲ್ಲಿ ಸೆವೆನ್ ಪಾಯಿಂಟ್ ಏಯ್ಟಲ್ಲಿ ಹಾಕಿದ್ರು ಅಂತಲೇ ಹೇಳಬೇಕು. ಅಲ್ಲಿ ಮು- ಮುಖೇಶ್ ಕುಮಾರ್ ಅವರು ಮೂರು ಓವರ್ಗಳನ್ನು ಹಾಕಿ ಇಪ್ಪತ್ತ್ಮೂರು ರನ್ ನೀಡಿ ಒಂದು ವಿಕೆಟನ್ನು ಪಡೆದರು ಮತ್ತು ಸೆವೆನ್ ಪಾಯಿಂಟ್ ಸೆವೆನ್ ಇವರ ಎಕಾನಮಿ ಇತ್ತು, ಅದ್ಭುತವಾಗಿತ್ತು.
ಅಕ್ಷರ್ ಪಟೇಲ್ ಅವರು ಮೂರು ಓವರನ್ನು ಹಾಕಿ ಇಪ್ಪತ್ನಾಲ್ಕು ರನ್ ನೀಡಿದೆ ಒಂದು ಎಕಾನಮಿಯಲ್ಲಿ ವಿಕೆಟ್ ಪಡೆದೇ ಇದ್ದರೂ ಕೂಡ ಎಕಾನಮಿಯಲ್ಲಿ ಕಂಟ್ರೋಲ್ನಲ್ಲಿ ಇದ್ದರು. ಮತ್ತು ಕುಲ್ದೀಪ್ ಯಾದವ್ ಯಾದವ್ ಅವರು ನಾಲ್ಕು ಓವರ್ಗಳಲ್ಲಿ ಐವತ್ತೆರಡು ರನ್ಗಳನ್ನು ನೀಡಿ ಒಂದು ವಿಕೆಟನ್ನು ಪಡೆದರೂ ಕೂಡ ಇವರು ಒಂದಿಷ್ಟು ದುಬಾರಿ ಆದಂತ ಹೇಳ್ಬೇಕು. ಹದಿಮೂರು ರನ್ ಎಕಾನಮಿಯನ್ನು ಇಟ್ಟಿದ್ರು. ರಕ್ಷಿತ್ ಅವರು ಮೂರು ಓವರ್ಗಳಲ್ಲಿ ಇಪ್ಪತ್ತ್ಮೂರು ರನ್ ನೀಡಿ ಎರಡು ವಿಕೆಟನ್ನು ಪಡೆದು ಇವರು ಒಂದು ಸೆವೆನ್ ಪಾಯಿಂಟ್ ಸೆವೆನ್ ಒಂದು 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 ಅದ್ಭುತವಾದಂಥ ಕನ್ಸಿಸ್ಟೆನ್ಸಿ ಕನ್ಸಿಸ್ಟೆನ್ಸಿ ಎಕಾನಮಿಯಲ್ಲಿ ಆಡ ಹಾಕಿದ್ರು ಅಂತ ಹೇಳಬೇಕು. ಇದರಂತೆಯೇ ಬ್ಯಾಟಿಂಗ್ ಆರಂಭಿಸಿದಂಥ ಟಾರ್ಗೆಟನ್ನು ಚೇಂಜ್ ಮಾಡಲಿಕ್ಕೆ ಅಂತಲೇ ಬ್ಯಾಟಿಂಗ್ ಆರಂಭಿಸಿ ಆರಂಭಿಸಿದಂಥ ಡೆಲ್ಲಿ ತಂಡವು ಮೊದಲು ಮೊದಲು ಪವರ್ ಪ್ಲೇನಲ್ಲಿಯೇ ಒಂದಿಷ್ಟು ವಿಕೆಟನ್ನು ಕಳೆದುಕೊಂಡಿತು. ಅಲ್ಲಿ ಪವರ್ ಪ್ಲೇನಲ್ಲಿಯೇ ಡಿ ಡೆಲ್ಲಿ ತಂಡವು ಒಂದು ನಾಲ್ಕು ವಿಕೆಟ್ಗಳನ್ನು ಕಳೆದುಕೊಂಡಿತ್ತು ಅಂತ ಹೇಳ್ಬೇಕು. ಅದರಲ್ಲಿ ಅದ್ಭುತವಾದಂಥ ಬೌಲಿಂಗ್ ಪ್ರದರ್ಶನ ನೀಡಿದಂಥ ಆರ್ ಸಿ ಬಿ ತಂಡದ ಬೌಲರ್ಸ್ಗಳು ಒಂದು ಭರ್ಜರಿಯಾದಂಥ ಫೀಲ್ಡಿಂಗ್ ಮತ್ತು ಚಾಕಚಕ್ಯತೆಯಿಂದ ಒಂದು ನಾಲ್ಕು ವಿಕೆಟನ್ನು ಪವರ್ ಪ್ಲೇನಲ್ಲಿಯೇ ಗಳಿಸಿ ಕಳೆದ ಅವ್ರ ವಿಕೆಟ್ಗಳನ್ನ ಒಂದು ಉಳಿಸಿದಳು. ಡೆಲ್ಲಿ ಬ್ಯಾಟಿಂಗ್ನಲ್ಲಿ ಯಾರಪ್ಪ ಚೆನ್ನಾಗಿ ಆಡಿದ್ದಾರೆ ಅಂದರೆ ಅವರು ಜೇಗ್ ಅವರು ಒಂದು ಇಪ್ಪತ್ತೊಂದು ರನ್ ಗಳಿಸಿ ಎಂಟು ಬಾಲ್ಗಳಲ್ಲಿ ಎರಡು ಭರ್ಜರಿಯಾದಂಥ ಸಿಕ್ಸರ್ ಮತ್ತು ಎರಡು ಬೌಂಡ್ರಿಗಳನ್ನು ಸಿಡಿಸಿದರು. ನಂತರ ಶೈ ಹೋಪ್ ಅವರು ಒಂದು ಕ್ಯಾಮಿಯೋ ಇನ್ನಿಂಗ್ಸ್ ಆಡಿದರು, ಒಂದು ಇಪ್ಪತ್ತೊಂಬತ್ತು ರನ್ ಗಳಿಸಿದರು. ಅವರು ಸಹ ಒಂದು ಫುಲ್ಟಾಸ್ ಬಾಲ್ನಲ್ಲಿ ಔಟ್ ಆಗಿ ಪೆವಿಲಿಯನ್ಗೆ ಮರಳಿದ ಅಂತ ಹೇಳಬೇಕು. ನಂತರ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಅವರು ಏಕಾಂಗಿ ಹೋರಾಟವನ್ನು ನಡೆಸಿದರು. ಅವರು ಒಂದು ಅರ್ಧ ಶತಕವನ್ನು ಕೂಡ ಗಳಿಸಿದರು, ಐವತ್ತೇಳು ರನ್ ಗಳಿಸಿದರು. ಅದು ಮೂವತ್ತೊಂಬತ್ತು ಎಸೆತಗಳಲ್ಲಿ ಐದು ಫೋರ್ ಮತ್ತು ಮೂರು ಭರ್ಜರಿಯಾದಂಥ ಸಿಕ್ಸರ್ಗಳನ್ನು ಸಿಡಿಸುವ ಮೂಲಕ ಒಬ್ಬಂಟಿಯಾಗಿ ಹೋರಾಟ ನಡೆಸುವ ಮೂಲಕ ನಂತರದಲ್ಲಿ ಅವರು ಕೂಡ ಸಹ ಔಟ್ ಆದರು. ಅವರು ಔಟ್ ಔಟ್ ಆದ ನಂತರ ಒಂದು ಮ್ಯಾಚನ್ನು ಕೈ ಬಿಡಬೇಕಾಯಿತು. ಅಲ್ಲಿ ಡಿ ಸಿ ತಂಡವು ಒಂದು ನೂರ ನಲವತ್ತು ರನ್ ರನ್ ಗಳಿಸಿ ಎಲ್ಲ ವಿಕೆಟ್ಗಳನ್ನು ಕಳೆದುಕೊಂಡಿತು. ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗಳಲ್ಲಿ ತನ್ನೆಲ್ಲ ವಿಕೆಟ್ಗಳನ್ನು ಕಳೆದುಕೊಂಡು ಒಂದು ಆರ್ ಸಿ ಬಿಗೆ ಶರಣಾಯ್ತು ಅಂತಲೇ ಹೇಳಬೇಕು. ಇದರಲ್ಲಿ ನಮ್ಮ ಬೌಲಿಂಗ್ ಆರ್ ಸಿ ಬಿ ಬೌಲಿಂಗ್ನಲ್ಲಿ ಯಾರು ಚೆನ್ನಾಗಿ ಬೌಲಿಂಗನ್ನು ಮಾಡಿದಾರಪ್ಪ ಅಂದರೆ ಅದು ಓಪನಿಂಗ್ ಆಗಿ ಬಂದಂಥ ಸ್ವಪ್ನಿಲ್ ಸಿಂಗ್ ಬೌಲಿಂಗ್ಗೆ ಒಂದು ಓವರ್ನಲ್ಲಿ ಒಂದು ಒಂಬತ್ತು ರನ್ ನೀಡಿ ಒಂದು ಬೃಹತ್ತಾದಂಥ ವಿಕೆಟನ್ನು ಪಡೆದರು. ಎಕಾನಮಿ ಒಂಬತ್ತನ್ನು ಇಟ್ಟರು. ಅಲ್ಲಿ ವಾರ್ನರ್ ಒಂದು ಓಪನಿಂಗ್ ಆಗಿ ಬಂದಿದ್ದರು, ಇಂಪ್ಯಾಕ್ಟ್ ಆಗಿ ಬಂದಿದ್ದರು ಮತ್ತು ಇಂಪ್ಯಾಕ್ಟ್ ಬೌಲರ್ ಆಗಿ ಬಂದಂಥ ಸ್ವಪ್ನಿಲ್ ಸಿಂಗ್ ಅವರು ಕೂಡ ಇಂಪ್ಯಾಕ್ಟ್ ಆಗಿ ಬಂದು ಇಂಪ್ಯಾಕ್ಟ್ ವಿಕೆಟನ್ನು ಪಡೆದುಕೊಂಡು ಒಂದು ಭರ್ಜರಿಯಾದಂಥ ವಿಕೆಟನ್ನು ಪಡೆದರು. ನಂತರ ಮೊಹಮ್ಮದ್ ಸಿರಾಜ್ ಅವರು ನಾಲ್ಕು ಓವರ್ಗಳಲ್ಲಿ ಮೂವತ್ತ್ಮೂರು ರನ್ಗಳನ್ನು ನೀಡಿ ಒಂದು ವಿಕೆಟನ್ನು ಕ ಪಡೆದರು ಮತ್ತು ಎಕಾನಮಿ ರೇಟ್ನಲ್ಲಿ ಒಂದು ಸ್ವಲ್ಪ ದುಬಾರಿ ಆಗಲಿಲ್ಲ, ಆದರೂ ಒಂದು ಸ್ವಲ್ಪ ಕಂಟ್ರೋಲ್ನಲ್ಲಿ ಬಾಲಿಂಗನ್ನು ಮಾಡಿದರು. ಮತ್ತು ಎಸ್ ದಯಾಲ್ ಅವರು ಮೂರು ಪಾಯಿಂಟ್ ಒಂದು ಓವರ್ಗಳಲ್ಲಿ ಇಪ್ಪತ್ತು ರನ್ಗಳನ್ನು ನೀಡಿ ಮೂರು ವಿಕೆಟ್ಗಳನ್ನು ಒಂದು ಬೃಹತ್ತಾದಂಥ ಬ್ಯಾಟ್ಸ್ಮನ್ಗಳ ಮೂರು ವಿಕೆಟನ್ನು ಪಡೆದು ಒಂದು ಪಂದ್ಯಕ್ಕೆ ತಿರುವನ್ನು ನೀಡಿದರು. ಸಿಕ್ಸ್ ಪಾಯಿಂಟ್ ತ್ರೀ ಎಕಾನಮಿ ರೇಟ್ನಲ್ಲಿ ಯಶ್ ದಯಾಲ್ ಅವರು ಒಂದು ಬೌಲಿಂಗನ್ನು ಮಾಡಿದರು. ಇದು ಒಂದೊಂದು ಕನ್ಸಿಸ್ಟೆಂಟಿ ಅಂತಲೇ ಹೇಳಬೇಕು, ಒಂದು ಚಾಕಚಕ್ಯ ಬೌಲಿಂಗ್ ಅಂತೇಳಿ. ಲುಕ್ಕಿ ಫರ್ಗೂಸನ್ ಇವರು ನಾಲ್ಕು ಓವರ್ಗಳನ್ನು ಹಾಕಿ ಇಪ್ಪತ್ತ್ಮೂರು ರನ್ಗಳನ್ನು ನೀಡಿ ಎರಡು ವಿಕೆಟ್ಗಳನ್ನ ಪಡೆಯಲು ಶಕ್ತರಾದರು. ಆದರೂ ಎಕಾನಮಿ ರೇಟಲ್ಲಿ ಕಡಿಮೆ ಬಾ ರನ್ನನ್ನು ನೀಡಿದರು.
ಕ್ಯಾಮರಾನ್ ಗ್ರೀನ್ ಅವರು ನಾಲ್ಕು ಓವರ್ಗಳನ್ನು ಹಾಕಿ ಹತ್ತೊಂಬತ್ತು ರನ್ಗಳನ್ನು ನೀಡಿ ಒಂದು ವಿಕೆಟನ್ನು ಪಡೆದರು ಮತ್ತು ಫೋರ್ ಪಾಯಿಂಟ್ ಏಟ್ ಎಕಾನಮಿಯಲ್ಲಿ ಒಂದು ಬೃಹತ್ತಾದಂಥ ಅಂದರೆ ಕಮ್ಬ್ಯಾಕ್ ಅಂದರೆ ಆರ್ ಸಿ ಬಿಯ ಕಮ್ಬ್ಯಾಕ್ನಲ್ಲಿ ಒಂದು ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದರು. ಈ ತೆರನಾಗಿ ನಮ್ಮ ಆರ್ ಸಿ ಬಿ ತಂಡವು ಒಂದು ನಲವತ್ತೇಳು ರನ್ಗಳಿಂದ ಒಂದು ಭರ್ಜರಿ ಜಯವನ್ನು ಗಳಿಸಿತು. ಅದೇ ತೆರನಾಗಿ ಮ್ಯಾನ್ ಆಫ್ the match ಅವಾರ್ಡನ್ನು ಒಂದು ಕ್ಯಾಮರಾನ್ ಗ್ರೀನ್ ಅವರಿಗೆ ಕೊಡಲಾಯಿತು. ನಂತರದಲ್ಲಿ ಆರ್ ಸಿ ಬಿ ಒಂದು ಫಾ ಬ್ಯಾಕ್ ಟು ಬ್ಯಾಕ್ ಫೈವ್ ಮ್ಯಾಚನ್ನು ಮ್ಯಾಚಸನ್ನು ಗೆದ್ದಿದ್ದು ಒಂದು ಬೃಹತ್ತಾದಂಥ ಈ two thousand twenty four I P ಎಲ್ನಲ್ಲಿ ಒಂದು ಹಿಸ್ಟ್ರಿ ಅಂತಲೇ ಹೇಳಬೇಕು. ನಂತರದಲ್ಲಿ ಆರ್ ಸಿ ಬಿ ಕ್ವಾಲಿಫಿಕೇಶನ್ ಇನ್ನು ಪ್ಲೇ ಆಫ್ಗೆ ಹೋಗುವಂಥ ಆಸೆ ಇನ್ನೂ ಜೀವಂತವಾಗಿದೆ. ಅದರಲ್ಲಿ ಸಿ ಎಸ್ ಕೆ ತಂಡವು ನೆಕ್ಸ್ಟ್ ನಂತರದಲ್ಲಿ ಬರುವಂಥ ಮ್ಯಾಚ್ ಮತ್ತು ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ಇರೋದ್ರಿಂದ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಬೃಹತ್ತಾದ ಜಯವನ್ನು ಆರ್ ಸಿ ಬಿ ಒಂದು ಕಾಣಬೇಕಾಗುತ್ತದೆ. ನಂತರ ಎಲ್ ಎಸ್ ಸಿ ತಂಡವು ಒಂದು ಮ್ಯಾಚನ್ನು ಸೋಲ್ಬೇಕಾಗ್ತದೆ ಮತ್ತು ಎಸ್ ಆರ್ ಎಸ್ ತಂಡವು ಎರಡು ಮ್ಯಾಚ್ಗಳನ್ನು ಸೋಲ್ಬೇಕಾಗುತ್ತದೆ. ಅಲ್ಲಿ ಎಸ್ ಆರ್ ಎಸ್ ತಂಡವು ಸೋಲೇ ಇದ್ದ ಕಾರಣದಲ್ಲಿ ಇಲ್ಲಿ ಎಲ್ ಎಸ್ ಸಿ ತಂಡವು ಒಂದು ಅನಿವಾರ್ಯವಾಗಿ ಒಂದು ಮ್ಯಾಚನ್ನು ಸೋತ್ರೆ ಸೋತ್ರೆ ಅಂದರೆ ನಮಗೆ ಆರ್ ಸಿ ಬಿಗೆ ಒಂದು ಚಾನ್ಸನ್ನು ಇರುತ್ತೆ. ಓಕೆ, ನೋಡೋಣ, ನಮ್ಮ ಆರ್ ಸಿ ಬಿ ಒಂದು ಪ್ಲೇ ಆಫ್ಗೆ ಹೋಗಲಿ ಅಂತ ನಾವು ಆಶಿಸ್ತೇವೆ. ಓಕೆ, ನನ್ನ ಚಾನಲ್ ನೇಮ್ Mahesh cric info. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋಗೋದನ್ನು ಮರಿಬೇಡಿ. Okay, thank you, bye.